ಅಲೌಕಿಕ ಸಂವಿಧಾನ. ಅಲೌಕಿಕ ಸಂವಿಧಾನ ಅಂದರೆ ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತಾರೆ. ಜಾನಪದಕ್ಕೆ ಹೀಗೆ ಇರಬೇಕು, ಹಾಗೆ ಇರಬೇಕು, ಹೀಗೆ ಹಾಡಬೇಕು, ಹಾಗೆ ಹಾಡಬೇಕಂತ ಇತಿಮಿತಿಗಳಿಲ್ಲ. ಜನಪದ ಒಂಥರ ನೀರಿದ್ದಂಗೆ ಹರಿತಾ ಇರ್ತದೆ ಯಾವಾಗಲೂ, ಯಾವತ್ತೂ ನಿಲ್ಲೋದಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಜಾನಪದ ಅಂದರೆ ನಾವು ತಾಯಿ ಗರ್ಭದಿಂದ ಏನು ಆಚೆ ಬರ್ತೀವಿ, ಅಲ್ಲಿಂದ ಹಿಡಿದು ನಾವು ಚಟ್ಟಕ್ಕೆ ಹೋಗೋವರೆಗೂ ಇರ್ತಕ್ಕಂಥ ಪಯಣವೇ ಜಾನಪದ. ಎಲ್ಲದಕ್ಕಿಂತ ಮುಖ್ಯವಾಗಿ ಜಾನ ಕೃಷಿ ಸಂಸ್ಕೃತಿಯಿಂದ ಜಾನಪದ ಉಗಮವಾದರೆ ಅದನ್ನು ಉಳಿಸ್ತಂಥವ್ರು ಹೆಣ್ಣು ಮಕ್ಕಳು. ಹೆಣ್ಣು ಮಕ್ಕಳಂದ್ರೆ ನೀವು, ನಿಮಗೆ ಒಂದು ಚಪ್ಪಾಳೆ ಇರಲಿ. ಮಹಿಳಾ ಘಟಕದ ಉದ್ಘಾಟನೆಗಳಲ್ಲಿ ಹೆಚ್ಚು ಮಹಿಳೆಯರೇ ಇರಬೇಕಂದಿದ್ದಕ್ಕೆ ಇವತ್ತು ನೋಡಿ ಜಾಸ್ತಿ ಮಹಿಳೆಯರಿದ್ದೀವಿ, ಬರೀ ಮೂರೇ ಮೂರು ಜನ ಇದ್ದೀವಿ. ಅಂದರೆ ನಮ್ಮ ಜಿಲ್ಲಾಧ್ಯಕ್ಷರು ಶಿಷ್ಟಾಚಾರ ಪಾಲನೆ ಮಾಡ್ತಾ ಇದ್ದಾರೆ ಅಂತ ನನಗೆ ಬಹಳ ಸಂತೋಷ ಆಗ್ತಿದೆ. ಮುಂದಿನ ದಿನಗಳಲ್ಲಿ ನಾವು ಮೂರು ಜನ ಮೂರು ಜನದಲ್ಲಿ ಇನ್ನು ಇಬ್ಬರು ಒಬ್ಬರು ಆಗುವಂಥ ಕಾಲನೂ ಬರುತ್ತೆ ಅಂತ ಹೇಳ್ತಾ, ಎಲ್ಲದಕ್ಕಿಂತ ಮುಖ್ಯವಾಗಿ ಮಕ್ಕಳೇ ನಿಮ್ಮಲ್ಲಿ ಒಂದು ಮನವಿ ಏನಪ್ಪ ಅಂತ ಹೇಳಿದ್ರೆ, ನೀವು ಮೊಬೈಲ್ ಅದೆಲ್ಲ ಬಳಕೆ ಮಾಡಿ, ಎಲ್ಲ ಮಾಡಿ, ಆದರೆ ಜನಪದ ಸಂಸ್ಕೃತಿ ಬಹಳ ಮುಖ್ಯ ನಮಗೆ. ಯಾಕಂದ್ರೆ ಕನ್ನಡ ಸಾಹಿತ್ಯಕ್ಕೆ ಕಿರೀಟನೇ ಜನಪದ. ಕನ್ನಡ ಸಾಹಿತ್ಯ ಏನಾದ್ರು ಇವತ್ತು ಚೆನ್ನಾಗಿ ಉಳಿದಿದೆ, ಬೆಳೆದಿದೆ, ಕನ್ನಡ ಸಾಹಿತ್ಯ ವಿಶ್ವವಿಖ್ಯಾತ ಪಡೆದಿದೆ, ಜ್ಞಾನಪೀಠಗಳು ತಗೊಂಡಿದೆ ಅಂದರೆ ಎಲ್ಲೂ ಜಾನಪದ ಬಿಟ್ಟು ಕನ್ನಡ ಇಲ್ಲವೇ ಇಲ್ಲ. ಭಾಷೆ ಬರೀ ನಮ್ಮ ಕನ್ನಡಕ್ಕೆ ಮಾತ್ರ ಜಾನಪದ ಇಲ್ಲ, ವಿಶ್ವದ ಎಲ್ಲ ಭಾಷೆಗಳಲ್ಲೂ ಜಾನಪದ ಇದೆ. ಮೊದಲನೇದು ಗ್ರೀಕ್ ದೇಶದಲ್ಲಿ ಫೋಕ್ ಮತ್ತು ಫೋಕ್ಲೋರ್ ಅನ್ನೋ ಪದನ ಪರಿಚಯ ಆಗಿದೆ. ನಮ್ಮ ರಾಜ್ಯದಲ್ಲಿ ಹಾಮಾನಾಯಕ್ ಅವರಂತ ಜನಪದ ಮತ್ತು ಜಾನಪದ ಅಂತ ಪ್ರಚಾರ ಮಾಡಿದ್ರು. ಎಲ್ಲದಕ್ಕಿಂತ ಹೆಚ್ಚು ಮೊರಾರ್ಜಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಜವಾಹರ್ ನವೋದಯ ಶಾಲೆಗಳಲ್ಲಿ ಬಹಳಷ್ಟು ನಮ್ಮ ಘಟಕಗಳು ಉದ್ಘಾಟನೆ ಆಗಿದೆ. ಇವತ್ತು ಸೊಕ್ಕೆಯ ಕಿತ್ತೂರು ರಾಣಿ ಚೆನ್ನಮ್ಮ ಘಟಕದಲ್ಲಿ ಉದ್ಘಾಟನೆ ಮಾಡಬೇಕು ಅಂತ ನಾನು ಮೇಡಮ್ ಅವ್ರು ಹೇಳಿದಾಗ, ನಾನು ಪ್ರಿನ್ಸಿಪಾಲ್ ಜೊತೆಗೆ ಮಾತಾಡ್ತೀನಿ ಸರ್, ಮಾಡೋಣ ಅಲ್ಲಿ ಅಂತ ಹೇಳಿದ್ರು. ಮತ್ತು ಕನ್ನಡ ಜಾನಪದ ರಾಜ್ಯೋತ್ಸವದ ಕಾನ್ಸೆಪ್ಟ್ ಯಾಕೆ ತಂದ್ವಿ ಅಂದರೆ, ಕೇವಲ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋಂಗಿಲ್ಲ, ಅದ್ರ ಜೊತೆಗೆ ಜಾನಪದನೂ ಸೇರಿಸ್ಕೊಳ್ಳೋಣ ಅಂತೇಳಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ತೆಗೆದಂಥ ಎರಡು ಮಕ್ಕಳಿಗೆ, ಒಬ್ಬರು ಜನಪದ ಕಲಾವಿದರಿಗೆ ಮತ್ತು ಕನ್ನಡ ಶಿಕ್ಷಕರಿಗೆ ಸನ್ಮಾನ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹೋಬಳಿ ಮಟ್ಟಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಅಧ್ಯಕ್ಷತೆ ವಹಿಸಿದಂತಹ ಜಿಲ್ಲಾಧ್ಯಕ್ಷರು ಆದಂಥ ಶ್ರೀಮತಿ ವಿಶಾಲಾಕ್ಷಮ್ಮ ಅವರೇ, ಕ್ರಿಯಾಶೀಲ ಜಿಲ್ಲಾಧ್ಯಕ್ಷರಾದಂಥ ಓಣಿತೋಟ ರತ್ನಾಕರ್ ಅವರೇ, ತಾಲೂಕಿನ ಅಧ್ಯಕ್ಷರುಗಳಾದಂಥ ವಿಜಯಕುಮಾರಿ ಹಾಗೂ ಮಾಲತಿ ಮೇಡಮ್ ಅವರೇ, ಹಾಗೂ ಜಿಲ್ಲೆಯ ಗೌರವಾಧ್ಯಕ್ಷರಾಗಿ ಇವತ್ತು ತಾನೇ ಅವ್ರನ್ನ ಮಾಡಿದಂಥ ಸವಿತಾ ಸತ್ಯನಾರಾಯಣ ಅವರೇ, ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ, ನಮ್ಮ ಕಡೂರು ತಾಲೂಕಿನ ಅಧ್ಯಕ್ಷರೇ, ಇಲ್ಲಿನ ಆಂಗ್ಲ ಮಾಧ್ಯಮದ ಶಿಕ್ಷಕರೇ, ಸೀನಿಯರ್ ಚೇಂಬರ್ಸ್ನ ಸದಸ್ಯರೇ, ಈ ಕಾಲೇಜಿನ ಪ್ರಾಂಶುಪಾಲರೇ ಹಾಗೂ ಎಲ್ಲ ಲೋಕೇಶ್ ಅವರೇ ಹಾಗೂ ಎಲ್ಲ ಕಲಾವಿದರೇ ಹಾಗೂ ಶಿಕ್ಷಕರೇ, ನವೀನ್ ಅವರೇ ಹಾಗೂ ಕ್ರಿಯ ಸತೀಶ್ ಅವರೇ, ಒಟ್ಟಾರೆ ಹೇಳಬೇಕು ಅಂದರೆ ನಿಮಗೆ ಶಾಲೆಗಳು ಶಾಲಾ ಕಾಲೇಜುಗಳು ಯಾಕೆ ಜಾನಪದ ಅನ್ನೋ ಪದನ ಬಳಸ್ತಿದೀವಿ ಅಂತ ಹೇಳಿದ್ರೆ, ಈ ಪದನೇ ಮರ್ತೋಗ್ಬಿಟ್ಟಿದ್ದಾರೆ ಎಷ್ಟೋ ಜನಕ್ಕೆ. ಜನಪದ, ಫೋಕ್ ಮತ್ತು ಫೋಕ್ಲೋರ್ ಅಂದರೆ ಗೊತ್ತಿಲ್ಲ. ಆ ಪರಿಚಯ ಮಾಡಿಸ್ಲಿಕ್ಕೋಸ್ಕರ ನಿಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಒಂದು ತರಬೇತಿ ಶಿಬಿರ ಸಹ ಈ ಕಾಲೇಜು ಶಾಲೆಗಳಲ್ಲಿ ಮಾಡೋಣ ಅಂತ ಹೇಳ್ತಾ, ನಾನು ತುರ್ತಾಗಿ ಬೆಂಗಳೂರಿಗೆ ಹೋಗ್ಬೇಕಾಗಿರೋದ್ರಿಂದ ನಿಮ್ಮಲ್ಲಿ ಒಂದೇ ಒಂದು ಮನವಿ, ದಯವಿಟ್ಟು ಜನಪದದ ಒಂದು ಹೆಜ್ಜೆ ಆದರೂ ಕಲೀರಿ, ಒಂದು ಪದ ಆದರೂ ನೀವು ಕಲೀಲೇಬೇಕು. ನಿಮ್ಮ ಮದುವೆ ಆದಮೇಲೂ ಸಹ ನಿಮ್ಮ ಮಕ್ಕಳಿಗೆ ಆ ಜಾನಪದ ಸಂಸ್ಕೃತಿನ ಕಲಿಸ್ಬೇಕು. ಯಾಕಂದರೆ ಜನಪದ ಯಾವತ್ತೂ ಅಷ್ಟೇ ನಶಿಸೋದಿಲ್ಲ. ಫೋಕ್ಲೋರ್ ರಿಫ್ಯೂಸಸ್ ಟು ಡೈ ಅಂತ ಹೇಳ್ತಾರೆ. ಎಲ್ಲ ಸಂಸ್ಕೃತಿನೂ ಸತ್ತೋಗುತ್ತೆ, ಆದರೆ ಜಾನಪದ ಸಂಸ್ಕೃತಿ ಯಾವತ್ತೂ ಸಾಯಲ್ಲ. ಯಾಕಂದರೆ ಅದು ಪರಿವರ್ತನೆಗೊಳ್ತಾ ಇರ್ತದೆ. ಪಟಾಪಟಿ ಚಡ್ಡಿ ಇತ್ತು, ಆ ಥರ ಹಿಂದೆ ಕಚ್ಚೆ ಹಾಕ್ತಿದ್ರು, ಟ್ಯಾಟೋಸ್ ಬಂತು. ಆ ಚಡ್ಡಿ ಇತ್ತು, ಇವಾಗ ಬರ್ಮುಡ ಬಂತು. ಆ ಥರ ಪರಿವರ್ತನೆಗೊಳ್ತದೆ. ಆಮೇಲೆ ನಮ್ಮ ಸಂಸ್ಕೃತಿ ನಮ್ಮ ಎಷ್ಟು ಗಟ್ಟಿ ಇದೆ ಅಂತ ಹೇಳಿದ್ರೆ, ನೀವು ಯಾವತ್ತೂ ಅಷ್ಟೇ ಸಂತೆ, ಮದುವೆ, ಜಾತ್ರೆ ಇವು ಯಾವುದು ಮಿಸ್ ಮಾಡಬೇಡಿ. ಯಾಕಂದ್ರೆ ನಮ್ಮ ಸಂಸ್ಕೃತಿಯ ಆಕಾರವೇ ಅವು. ಅದಕ್ಕೆ ಇಂಥದಕ್ಕೆಲ್ಲ ನೀವು ಅಟೆಂಡ್ ಆಗಬೇಕು. ರಜಾ ಹಾಕಿದ್ರೂ ಪರವಾಗಿಲ್ಲ, ಇಂಥ ಕಾರ್ಯಕ್ರಮಗಳಲ್ಲಿ ನೀವು ಅಟೆಂಡ್ ಆಗಿ ಈ ರಾಜ್ಯದಲ್ಲಿ ಏನಾದರೂ ಒಂದು ಸಂಸ್ಕೃತಿಯ ರಾಯಭಾರಿಗಳಾಗಬೇಕಾದ್ರೆ ನೀವೆಲ್ಲ ಜನಪದ ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಎರಡು ಮಾತು ವಿರಾಮ ನೀಡ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.